ಕೂಗಾಡಲು ಬಂದವರಿಗೆ ಅವರು ದೇವರನ್ನ ತೋರಿಸಿದ್ರು. ಅದೊಂದು ಸಂಜೆ ರಮಣ ಮಹರ್ಷಿಗಳು ಪ್ರವಚನದ ಸಂದರ್ಭದಲ್ಲಿ ಹೇಳ್ತಾರೆ, ದೇವರು ಖಂಡಿತವಾಗಿಯೂ ಇದ್ದಾನೆ, ನಾನು ದೇವರನ್ನ ನೋಡಿದ್ದೇನೆ, ದಿನಾಲೂ 3-4 ತಾಸು ದೇವರ ಸೇವೆ ಮಾಡುತ್ತಾ ಆತನೊಂದಿಗೆ ಮಾತನಾಡುತ್ತಾ ಕಾಲ ಕಳೀತೇನೆ. <laughs> ರಮಣ ಮಹರ್ಷಿಗಳನ್ನು ವಿರೋಧಿಸುತ್ತಿದ್ದ ಜನರನ್ನೂ ಈ ಮಾತುಗಳು ತಲುಪ್ತು. ರಮಣರ ಪೊಳ್ಳುತನವನ್ನು ಬಯಲು ಮಾಡಲು ಒಂದು ಅವಕಾಶ ಸಿಕ್ಕಿತ್ತು ಎಂದು ಅವರೆಲ್ಲ ಖುಷಿಯಾದರು. ಅದೊಂದಿನ ಮಧ್ಯಾಹ್ನ ವಿರೋಧಿ ಗುಂಪಿನ 5-6 ಮಂದಿ ಮುಖಂಡರು ರಮಣರ ಬಳಿ ಬಂದು, ದಿನವೂ ದೇವರನ್ನು ನೋಡ್ತಾ ಇರ್ತೇನೆ, ಗಂಟೆಗಟ್ಟಲೆ ದೇವರ ಸೇವೆ ಮಾಡ್ತೇನೆ ಎಂದೆಲ್ಲ ಭಾಷಣ ಮಾಡಿದ್ರಂತೆ. ನೀವು ಕಂಡಿರುವ ದೇವರನ್ನು ನಮಗೂ ತೋರಿಸಿ, ಈಗಲೇ ತೋರಿಸಿ ಎಂದು ಪಟ್ಟು ಹಿಡಿದ್ರು. ಆ ಕ್ಷಣಕ್ಕೆ ರಮಣ ಮಹರ್ಷಿಗಳು ಯಾವ ಉತ್ತರವನ್ನೂ ಕೊಡಲಿಲ್ಲ. ಎದುರಿಗಿದ್ದವರ ಮಾತುಗಳೇ ಕೇಳಿಸುತ್ತಿಲ್ಲ ಎಂಬಂತೆ ಮೌನವಾಗಿ ನಿಂತಿದ್ದರು. ರಮಣರ ಈ ವರ್ತನೆ ಎದುರಾಳಿಗಳನ್ನು ಕೆರಳಿಸಿತು. ಅವರೆಲ್ಲ ಏಕಕಂಠದಿಂದ ಹೇಳಿದರು, ಸನ್ಯಾಸಿಯ ವೇಷ ಹಾಕಿಕೊಂಡು ನಯವಂಚನೆಯ ಮಾತುಗಳಿಂದ ಜನರನ್ನ ಮರುಳು ಮಾಡ್ತಾ ಇದ್ದೀಯಾ? ನಮ್ಮೆದುರು ನಿನ್ನಾಟ ನಡೆಯಲ್ಲ. ನೀನು ನಕಲಿ ಸನ್ಯಾಸಿ, ವಂಚಕ ಎಂಬುದನ್ನು ಜಗಜ್ಜಾಹೀರು ಮಾಡ್ತೇವೆ. ದೇವರನ್ನ ನೋಡಿದ್ದೀನಿ, ದೇವರ ಸೇವೆ ಮಾಡ್ತೀನಿ, ದೇವರ ಜೊತೆ ಮಾತಾಡ್ತೀನಿ ಎಂದೆಲ್ಲ ಹೇಳ್ತೀಯಾ? ಈಗ ತೋರಿಸು ಅದನ್ನೆಲ್ಲ. ರಮಣರು ಅವರನ್ನೆಲ್ಲ ಒಮ್ಮೆ ಮಮತೆಯಿಂದ ನೋಡಿ ಮುಗುಳ್ನಕ್ಕು ಹೇಳ್ತಾರೆ, ಬಂಧುಗಳೇ, ನಾಳೆ ಬೆಳಗ್ಗೆ ಬೇಗ ಬನ್ನಿ, ಆಗ ನಿಮಗೆಲ್ಲ ದೇವರನ್ನು ತೋರಿಸ್ತೇನೆ. ಆ ದೇವರ ಸನ್ನಿಧಿಯಲ್ಲಿ ನಾನು ಏನು ಮಾಡ್ತೇನೆ ಅನ್ನುವುದನ್ನು ನೀವೆಲ್ಲ ನೋಡಬಹುದು. ಮರುದಿನ ದೊಡ್ಡ ಸಂಖ್ಯೆಯಲ್ಲಿಯೇ ಜನ ಬಂದರು. ಅವರಿಗೆಲ್ಲ ದೇವರನ್ನು ಕಾಣುವ ಹಂಬಲ, ರಮಣರನ್ನು ಸೋಲಿಸಬೇಕೆಂಬ ಅವಸರ. ಅವರು ಮತ್ತೆ ಒಕ್ಕೊರಲಿನಿಂದ ಹೇಳಿದರು, ಕಪಟ ಸನ್ಯಾಸಿ, ನಾವೆಲ್ಲ ಬಂದಿದ್ದೇವೆ, ಎಲ್ಲಿದ್ದಾನೆ ನಿನ್ನ ದೇವರು, ಅವನನ್ನು ತೋರಿಸು. ಅವರನ್ನೆಲ್ಲ ಕರೆದುಕೊಂಡು ರಮಣ ಶ್ರೀಗಳು ಕಾಡಿನ ದಾರಿ ಹಿಡಿದ್ರು. ಒಂದೆರಡು ಮೈಲಿ ನಡೆದ ಮೇಲೆ ಮಿಣುಕು ಬೆಳಕನ್ನು ಹೊಂದಿದ ಮನೆಯೊಂದು ಕಾಣಿಸ್ತು. ಆ ಮನೆಯೊಳಗಿಂದ ಹತ್ತಾರು ಬಗೆಯ ಸದ್ದು ಕೇಳಿಸ್ತಿತ್ತು. ಆದರೆ ಯಾವ ಮಾತೂ ಸರಿಯಾಗಿ ಅರ್ಥ ಆಗ್ತಿರಲಿಲ್ಲ. ತಮ್ಮನ್ನು ಟೀಕಿಸಿದವರನ್ನು ಕರೆದೊಯ್ದ ರಮಣರು ಎಲ್ಲರನ್ನ ಆ ಮನೆಯ ಹಾಲಲ್ಲಿ ಕೂರಿಸ್ತಾರೆ. 5-6 ನಿಮಿಷದ ಬಳಿಕ ಎಲ್ಲರಿಗೂ ಎಲ್ಲವೂ ಅರ್ಥವಾಗಿತ್ತು.
ಅದು ಕುಷ್ಠರೋಗಿಗಳಿಂದ ತುಂಬಿ ಹೋಗಿದ್ದ ಮನೆ. ಆ ಮನೆಯ ತುಂಬ ಚಿಕ್ಕ ಚಿಕ್ಕ ಮಂಚಗಳಿದ್ವು. ರೋಗದಿಂದ ಬಳಲುತ್ತಿದ್ದ ಮಂದಿ ಅಲ್ಲಿದ್ದ ಹಾಸಿಗೆಗಳಲ್ಲೇ ಮಲಗಿಕೊಂಡು ನರಳುತ್ತಿದ್ರು, ಅಳುತ್ತಿದ್ರು, ಬಿಕ್ಕಳಿಸ್ತಿದ್ರು, ಏನೇನೋ ಬಡಬಡಿಸ್ತಿದ್ರು. ಅವರ ಕೈ ಕಾಲಿಗೆ ಆಗಿದ್ದ ಗಾಯಗಳಿಂದ ಕೀವು ಸುರಿತಿತ್ತು. ಅದರ ದುರ್ವಾಸನೆ ಇಡೀ ಮನೆಯನ್ನು ವ್ಯಾಪಿಸಿತ್ತು. ಇಂಥ ಅಸಹನೀಯ ಸಂದರ್ಭದಲ್ಲಿ ಹೇಗೆ ಮಾತಾಡಬೇಕೆಂದು ತಿಳಿಯದೆ ಎಲ್ಲರೂ ಮೂಗು ಮುಚ್ಚಿಕೊಂಡು ಕೂತು ಬಿಟ್ರು. ಇದನ್ನೇನು ಗಮನಿಸಿದ ರಮಣ ಶ್ರೀಗಳು ಒದ್ದೆ ಬಟ್ಟೆ ಹಾಗೂ ಔಷಧದೊಂದಿಗೆ ಪ್ರತಿಯೊಬ್ಬ ರೋಗಿಯ ಬಳಿಗೂ ಹೋದರು. ಅವರ ಗುಣಮುಖರಾಗ್ತಿದ್ದೀರಿ, ಅನಾವಶ್ಯಕವಾಗಿ ಗಾಬರಿ ಆಗಬೇಡಿ ಎಂದು ಧೈರ್ಯ ಹೇಳಿದರು. ಹೀಗೆ ಎಲ್ಲ ರೋಗಿಗಳನ್ನು ಉಪಚರಿಸಿ ಅವರಿಗೆ ಸಮಾಧಾನ ಹೇಳಿ ವಾಪಸ್ ಬರುವುದರೊಳಗೆ 4 ಗಂಟೆಗಳು ಕಳೆದು ಹೋಗಿದ್ವು. ನಂತರ ಕೂಗಾಡಲು ಬಂದವರ ಮುಂದೆ ನಿಂತು ರಮಣ ಶ್ರೀಗಳು ಹೇಳಿದರು, ಬಂಧುಗಳೇ, ನೋಡಿದ್ರಲ್ಲ, ಈ ಮನೆಯಲ್ಲಿರುವವರೇ ನನ್ನ ದೇವರುಗಳು. 2 ನಿಮಿಷಗಳ ನಂತರ ವಿಸ್ಮಯವೊಂದು ಅಲ್ಲಿ ನಡೆದು ಹೋಯಿತು. ಧಿಕ್ಕಾರ ಕೂಗಲೆಂದು ಬಂದಿದ್ದ ಜನರೆಲ್ಲ ರಮಣ ಶ್ರೀಗಳಿಗೆ ಶಿರಭಾಗಿ ನಮಸ್ತಾ ಬೇಡಿಕೊಂಡರು, ಗುರುಗಳೇ, ನಮ್ಮ ಉದ್ದಟತನವನ್ನು ಮನ್ನಿಸಿ ನಮ್ಮನ್ನೂ ನಿಮ್ಮ ಶಿಷ್ಯರನ್ನಾಗಿ ಸ್ವೀಕರಿಸಿ. AR Manikant ಅವರ ಮನಸ್ಸು ಮಾತಾಡಿತು ಪುಸ್ತಕದಿಂದ.